ಓಂ ನಮಃ ಶಿವಾಯ. ಶುಭೋದಯಗಳು. ಗುರುಸೇವಕನ ನಮನಗಳು. ಸದ್ಗುರು ಸಿದ್ಧಾರೂಢರ ಪಾದಾರವಿಂದಗಳಿಗೆ ಅನಂತ ಕೋಟಿ ನಮನಗಳು. ಬಂಧುಗಳೇ, ಈ ಗುರುಸೇವಕನ ಯೂಟ್ಯೂಬ್ ಚಾನಲನ್ನು ಈವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಪ್ರೀತಿ ಪಾತ್ರರಿಗೂ ಕೂಡ ತಲುಪುವಂತೆ ಶೇರ್ ಮಾಡಿ. ಇಂದಿನ ಧಾರವಾಡ ಜಿಲ್ಲೆಯ ಧಾರವಾಡ ತಾಲೂಕಿನ ಗರಗ ಒಂದು ಪುಟ್ಟ ಗ್ರಾಮ. ಇಲ್ಲಿಯೂ ಕೂಡ ಸದ್ಗುರು ಸಿದ್ಧಾರೂಢರ ಸಮಕಾಲೀನವರಾದ ದೈವಿ ಸಂಭೂತರಾದಂತಹ ಶ್ರೀ ಗರಗದ ಮಡಿವಾಳಪ್ಪನವರು ವಾಸವಾಗಿದ್ದರು. ಗರಗದ ಮಡಿವಾಳಪ್ಪನವರು ಅಂತಲೇ ಖ್ಯಾತಿ ಪಡೆದವರು. ಇದೇ ಊರಲ್ಲಿ ಗುರುಬಸಪ್ಪ ಮತ್ತು ಶಿವಲಿಂಗಮ್ಮ ಎಂಬ ಆಧ್ಯಾತ್ಮಿಕ ಸಾಧಕ ದಂಪತಿಗಳಿದ್ರು. ಗುರು ಮಡಿವಾಳೇಶ್ವರರ ಸೇವೆ ಮಾಡ್ತಾ ಸಂತೋಷವಾಗಿದ್ರು. ಆದರೂ ಕೂಡ ದೇವರು ನಮಗೊಂದು ಸಂತಾನವನ್ನ ನೀಡಲಿಲ್ವಲ್ಲ ಅನ್ನೋ ಕೊರಗಿನಲ್ಲೇ ಜೀವನ ಸಾಗಿಸ್ತಾ ಇದ್ರು. ಶಿವಲಿಂಗಮ್ಮ ಮನೋಬಯಕೆಯನ್ನ ಅರಿತುಕೊಂಡಂತಹ ಗುರು ಮಡಿವಾಳೇಶ್ವರರು ಕೃಪೆ ತೋರಿದರು. ಶಿವಲಿಂಗಮ್ಮಳು ಗರ್ಭಧಾರಣೆಯನ್ನ ಮಾಡಿದಳು. ದಂಪತಿಗಳಿಗೆ ಜೀವನ ಅತ್ಯಂತ ಆನಂದಮಯವಾಯಿತು. ತಾಯಿ ಶಿವಲಿಂಗಮ್ಮ ಗಂಡು ಮಗುವಿಗೆ ಜನ್ಮ ನೀಡಿದಳು. ಆ ಮಗುವಿಗೆ ಶಿವಪುತ್ರ ಅಂತ ನಾಮಕರಣವನ್ನ ಮಾಡಿದರು. ಹುಣ್ಣಿಮೆಯ ಚಂದ್ರಮನಂತೆ ಮಗು ಬೆಳೆಯಲಾರಂಭಿಸಿತು. ಗುರು ಮಡಿವಾಳೇಶ್ವರರ ಸಾನ್ನಿಧ್ಯದಲ್ಲಿ ಬೆಳೆಯುತ್ತಾ ಆಧ್ಯಾತ್ಮಿಕ ಚಿಂತನೆಯನ್ನ ಮಾಡ್ತಾ ಬಂತು. ಆ ಮಗುವೇ ಚಂದಿರನ ಬೆಳಕಿನಂತೆ ಹುಬ್ಬಳ್ಳಿಯ ಶಾಂತಾಶ್ರಮದ ಆರೂಢ ಜ್ಯೋತಿ ಶ್ರೀ ಶಿವಪುತ್ರ ಮಹಾಸ್ವಾಮಿಗಳಾದರು. ಚಿಕ್ಕವನಿರುವಾಗಲೇ ಗುರುವಿನ ಸಾನ್ನಿಧ್ಯದಲ್ಲಿ ಬೆಳೆದಿದ್ದರಿಂದ ಆಧ್ಯಾತ್ಮಿಕ ಜೀವನದ ಕಡೆಗೆ ಪೂರ್ಣ ಗಮನ ಹರಿಯಿತು. ಹುಬ್ಬಳ್ಳಿಯಲ್ಲಿ ಶಿವಾವತಾರಿ ಸದ್ಗುರು ಶ್ರೀ ಸಿದ್ಧಾರೂಢರು ಭಕ್ತರನ್ನ ಉದ್ಧರಿಸುವ ಕಾರ್ಯದಲ್ಲಿ ತೊಡಗಿದ ಸುದ್ದಿಯನ್ನ ತಿಳಿದು ತಾನು ಅವರಲ್ಲಿ ಜ್ಞಾನಾರ್ಜನೆ ಮಾಡಬೇಕೆಂದು ಸಣ್ಣ ವಯಸ್ಸಿನಲ್ಲಿಯೇ ಮನೆಯನ್ನ ಬಿಟ್ಟು ಹೊರಟರು. ಎಷ್ಟೇ ಆದರೂ ಮಗನನ್ನ ಬಿಟ್ಟುಕೊಡದೆ ಮಗನ ಹಿಂದೆಯೇ ತಾಯಿ ಹೊರಟೇ ಬಿಟ್ಟಳು.
ತನ್ನನ್ನು ಹಿಂಬಾಲಿಸಿಕೊಂಡು ಬಂದಂತಹ ತಾಯಿಯನ್ನು ಸಹ ಪ್ರೇಮದಿಂದ ಜೊತೆಗೆ ಕರೆದುಕೊಂಡು ಹುಬ್ಬಳ್ಳಿಯ ಸಿದ್ಧಾಶ್ರಮಕ್ಕೆ ಬರ್ತಾರೆ. ಸಿದ್ಧ ಸದ್ಗುರುವಿನ ಸೇವೆಯನ್ನ ಮಾಡ್ತಾ, ಜ್ಞಾನಾರ್ಜನೆಯನ್ನ ಮಾಡ್ತಾ ತನ್ನ ತಾಯಿಯನ್ನ ಉತ್ತಮವಾಗಿ ನೋಡಿಕೊಳ್ತಾರೆ. ಆತ್ಮವಿತ್ ಶೋಕಂ ತರತಿ ಅಂದರೆ ತನ್ನ ನಿಜವನ್ನ ತಿಳಿದವನು ಶೋಕ ಸಾಗರವನ್ನ ದಾಟುವನು ಎಂದು ತಿಳಿದ ಶ್ರೀಗಳು ಸದ್ಗುರು ಸಿದ್ಧಾರೂಢರ ಸಾನ್ನಿಧ್ಯದಲ್ಲಿ ಸಾಧಕನ ಸ್ಥಾನವನ್ನ ಪಡೆದರು. ಆದರೂ ಮಠದಲ್ಲಿ ಉಳಿದುಕೊಳ್ಳಲು ಸ್ಥಳಾವಕಾಶ ಸಿಗಲಿಲ್ಲ. ಅದಕ್ಕಾಗಿ ಹಳೆ ಹುಬ್ಬಳ್ಳಿಯಲ್ಲಿಯೇ ಉಳಿದುಕೊಂಡ್ರು. ಜೀವನೋಪಾಯಕ್ಕಾಗಿ ನೇಕಾರಿಕೆ ಕಾಯಕವನ್ನ ಪ್ರಾರಂಭ ಮಾಡಿದರು. ಇದರಿಂದ ಹೊಟ್ಟೆ ತುಂಬಿತು. ಆದರೆ ಜ್ಞಾನದ ಹಸಿವು ಕಡಿಮೆಯಾಗಲಿಲ್ಲ. ಅದು ಸಿದ್ಧಾಶ್ರಮದಲ್ಲಿ ಗುರುಗಳ ವಾಣಿಯನ್ನ ಕೇಳಿ ಶಾಸ್ತ್ರಾಭ್ಯಾಸ ಮಾಡಿದಾಗ ತುಂಬ್ತಾ ಇತ್ತು. ಇವು ಎರಡೂ ಕೂಡ ಊಟವೇ. ಒಲೆ ಲಟ್ಟೊಂಬಡೆ ಹೊಗೆ ಉಂಟು, ಹಗೆ ಉಂಟು. ತಲೆಯ ಲಟ್ಟುಂಬಡೆ ಹೊಗೆಯೂ ಇಲ್ಲ, ಹಗೆಯೂ ಇಲ್ಲ. ಅಂದರೆ ಒಲೆಯಿಂದಾದ ಅಡಿಗೆ ಚಿರಸ್ಥಾಯಿಯಲ್ಲಿ ಒಂದು ದಿನ ಇಟ್ಟರೆ ಹೊಲಸು ನಾರುವುದು. ತಲೆಯ ಊಟ ಚಿರಸ್ಥಾಯಿ, ಇಟ್ಟಷ್ಟು ಬೆಳೆದಷ್ಟು ಬೆಳೆಯುತ್ತಾ ಹೋಗುತ್ತೆ. ಸದ್ಗುರು ಶ್ರೀ ಸಿದ್ಧಾರೂಢರಿಂದ ನಿತ್ಯ ಶಾಸ್ತ್ರ ಶ್ರವಣ ಮಾಡ್ತಾ ಮುಂದೆ ಹೋಗ್ತಾನೇ ಇದ್ರು. ಆಧ್ಯಾತ್ಮಿಕ ಸಾಧನೆಯನ್ನ ಮುಂದುವರಿಸಿದ್ರು. ಶಾಸ್ತ್ರ ಶ್ರವಣದ ನಂತರ ಮರಳಿ ಮನೆಗೆ ಬರುವಾಗ ದಾರಿಯುದ್ದಕ್ಕೂ ಗುರುಗಳ ವಾಣಿಯನ್ನ ನೆನಿತಾ ಇದ್ರು. ಯಾರಾದರೂ ಏನಾದರೂ ಇಂದಿನ ಶಾಸ್ತ್ರದ ಬಗ್ಗೆ ಕೇಳಿದರೆ ಅದನ್ನ ಚಾಚು ತಪ್ಪದೆ ಸುಂದರವಾಗಿ ಸದ್ಗುರು ಸಿದ್ಧಾರೂಢರು ಹೇಳಿದ ಹಾಗೆ ವಿವರಿಸಿ ಹೇಳ್ತಾ ಇದ್ರು. ಅವರಲ್ಲಿರುವಂತಹ ಶ್ರದ್ಧೆ, ಭಕ್ತಿ, ಜ್ಞಾಪಕ ಶಕ್ತಿ ಸರ್ವರನ್ನೂ ಕೂಡ ಚಕಿತಗೊಳಿಸಿತ್ತು. ಈ ವಿಷಯವನ್ನು ಭಕ್ತರು ಸಿದ್ಧಾರೂಢರಿಗೆ ತಿಳಿಸ್ತಾರೆ. ಆಗ ಸಿದ್ಧಾರೂಢರಿಗೆ ಅತ್ಯಂತ ಹರ್ಷವಾಯಿತು. ನಿಜವಾದ ಮುಮುಕ್ಷು ದೊರೆತನಲ್ಲ ಅಂತ ಸಂತೋಷವನ್ನ ಪಟ್ರು.
ಶಿವಪುತ್ರನ ಸಾಧನೆ, ಜ್ಞಾಪಕ ಶಕ್ತಿಯನ್ನ ಮತ್ತು ಆಧ್ಯಾತ್ಮಿಕ ಶಾಸ್ತ್ರಾಭ್ಯಾಸದ ಹಸಿವನ್ನ ಕಂಡ ಸಿದ್ಧಾರೂಢರು ಇನ್ನು ಮುಂದೆ ಶ್ರೀಮಠದಲ್ಲಿಯೇ ವಾಸ ಮಾಡುವವನಾಗುವಂತ ಆಜ್ಞೆಯನ್ನ ಮಾಡ್ತಾರೆ. ಅಂದಿನಿಂದ ಶ್ರೀಮಠದಲ್ಲಿಯೇ ವಾಸಿಸಲು ಪ್ರಾರಂಭ ಮಾಡ್ತಾರೆ ಶಿವಪುತ್ರಪ್ಪನವರು. ಮಠದಲ್ಲಿರುವಾಗ ಕೇವಲ ಶಾಸ್ತ್ರಾಭ್ಯಾಸವನ್ನ ಮಾಡದೆ ದಿನಂಪ್ರತಿ ಗುರು ಸೇವೆಯನ್ನ ಮಾಡತೊಡಗಿದರು. ಇದರಿಂದ ಸಿದ್ಧ ಭಕ್ತರಲ್ಲಿ ಅಗ್ರ ಸ್ಥಾನವನ್ನ ಪಡೆದರು. ಸಿದ್ಧಾರೂಢರಲ್ಲಿ ಯಾರಾದರೂ ಗ್ರಾಮದ ಜನರು ಬಂದು ನಮ್ಮೂರ ಮಠದಲ್ಲಿ ಯಾವ ಗುರುಗಳೂ ಇಲ್ಲ, ಶಿವಪುತ್ರ ಸ್ವಾಮಿಗಳನ್ನ ನಮ್ಮೂರಿಗೆ ನಮ್ಮ ಮಠಕ್ಕೆ ಕಳಿಸಿಕೊಡಿ ಅಂತ ಕೇಳಿದಾಗ ಅವರನ್ನು ಕಳಿಸಲು ಮನಸ್ಸು ಮಾಡದೆ ಶಿವಪುತ್ರನನ್ನೇ ಕೇಳಿ ನೋಡಿ, ಬಂದ್ರೆ ನನ್ನದೇನೋ ಅಭ್ಯಂತರ ಇಲ್ಲ ಅಂತ ಹೇಳ್ತಾ ಇದ್ರು. ಇದರಿಂದ ಭಕ್ತರಿಗೆ ಸಮಾಧಾನವಾಗ್ತಾ ಇತ್ತು. ಅದೇ ಭಕ್ತರು ಶಿವಪುತ್ರನನ್ನ ಕಂಡು ಕೇಳಿದಾಗ ಗುರುಗಳಿಗೆ ನನ್ನನ್ನು ಕಳಿಸಲು ಮನಸ್ಸಿಲ್ಲ ಎಂಬುದನ್ನ ಅರಿತು ನಾನಿನ್ನೂ ಶಾಸ್ತ್ರಾಭ್ಯಾಸ ಮಾಡುವುದಿದೆ, ನಾನಿನ್ನೂ ಕಲಿಯುವುದು ಬಹಳಷ್ಟಿದೆ, ಕಲಿಯುವಿಕೆ ಮುಗಿದ ನಂತರ ನಾನು ಬರ್ತೇನೆ, ಅಲ್ಲಿವರೆಗೂ ನಾನು ಎಲ್ಲಿಗೂ ಬರುವುದಿಲ್ಲ ಅಂತ ಕಡಾಖಂಡಿತವಾಗಿ ಹೇಳಿಬಿಡ್ತಾ ಇದ್ರು. ಗುರು ಶಿಷ್ಯನನ್ನ ಬಿಟ್ಕೊಡ್ಲಿಲ್ಲ, ಶಿಷ್ಯ ಗುರುವಿನ ಮನವನ್ನ ಅರಿತು ಗುರುವನ್ನ ಬಿಟ್ಟು ದೂರ ಹೋಗ್ಲಿಲ್ಲ. ಇದು ನಿಜವಾದ ಗುರು ಶಿಷ್ಯ ಸಂಬಂಧವಲ್ಲವೇ? ಒಂದು ದಿವಸ ಸಿದ್ಧಾರೂಢರು ಅದ್ಯಾವ ಕಾರಣದಿಂದಲೋ ಏನೋ, ಶಿವಪುತ್ರ, ನೀನು ಈ ಮಠದಲ್ಲಿ ಇರಬೇಡ, ಈ ಮಠದ ಸಮೀಪದಲ್ಲಿಯೇ ಇದ್ದು ಜೀವನ ಪರ್ಯಂತವಾಗಿ ಈ ಮಠದಲ್ಲಿ ಶಾಸ್ತ್ರವನ್ನ ನಡೆಸಿಕೊಂಡು ಹೋಗಬೇಕು ಅಂತ ಆಜ್ಞೆಯನ್ನ ಮಾಡಿಬಿಟ್ರು ಗುರುಗಳು. ಇದನ್ನು ಕೇಳಿದ ಶಿವಪುತ್ರಪ್ಪನವರು ಇದು ಕೂಡ ನನ್ನ ಉದ್ಧಾರಕ್ಕಾಗಿಯೇ ಇರಬೇಕು ಅಂತ ಗುರುವಾಜ್ಞೆಯನ್ನ ಶಿರಸಾವಹಿಸಿ ಪಾಲಿಸಿದರು. ಸಿದ್ಧಾಶ್ರಮದ ಕೂಗಳತೆಯ ಸಮೀಪದಲ್ಲಿಯೇ ಒಂದು ಸ್ಥಳಾವಕಾಶವನ್ನ ಪಡೆದು ಅಲ್ಲಿಯೇ ಗುಡಿಸಲನ್ನ ನಿರ್ಮಿಸಿ ವಾಸಿಸಲು ಪ್ರಾರಂಭಿಸಿದರು. ಗುರು ಸೇವೆಯನ್ನ ಗುರುಕೃಪೆಯೊಂದಿಗೆ ವೇದಾಂತ ಚಂದ್ರಿಕೆ ಎಂಬ ಗ್ರಂಥವನ್ನ ಬರೆದು ಗುರುವಿನ ಪಾದಕ್ಕೆ ಸಮರ್ಪಣೆಯನ್ನ ಮಾಡ್ತಾರೆ. ಇದನ್ನು ಕಂಡ ಸಿದ್ಧಾರೂಢರು ಅಗ್ರಸ್ಥಾನಕ್ಕೆ ಯೋಗ್ಯ ವ್ಯಕ್ತಿ ಅಂತ ತಿಳಿದು ತಮ್ಮ ದಿವ್ಯ ಶಕ್ತಿಯನ್ನ ಶಿವಪುತ್ರ ಸ್ವಾಮಿಗಳಿಗೆ ದಯಪಾಲಿಸ್ತಾರೆ.
ಅಂದಿನಿಂದ ಶಿವಪುತ್ರ ಶಿವಪುತ್ರ ಸ್ವಾಮಿಗಳಾಗಿ ಪರಿವರ್ತನೆಗೊಳ್ತಾರೆ. ಸಿದ್ಧಾರೂಢರು ಶರೀರವನ್ನ ತ್ಯಾಗ ಮಾಡಿದ ಮೇಲೆ ಗುರುವಾಜ್ಞೆಯಂತೆ ಸಿದ್ಧ ಮಠದಲ್ಲಿ ಶಾಸ್ತ್ರ ಪ್ರವಚನವನ್ನ ನೀಡ್ತಾ ಸಿದ್ಧಾರೂಢರಂತೆ ಪೂರ್ಣ ಆನಂದಮಯ ಜೀವನವನ್ನ ನಡೆಸಿದರು. ಭಕ್ತರನ್ನ ಉದ್ಧರಿಸುವತ್ತ ತಮ್ಮ ಜೀವನವನ್ನ ಸವಿಸಿದರು. ಶ್ರೀಗಳು ಭಕ್ತರ ಅಪೇಕ್ಷೆಯ ಮೇರೆಗೆ ತಮ್ಮ 100ನೇ ಜನ್ಮ ಶತಮಾನೋತ್ಸವವನ್ನ ಏಪ್ರಿಲ್ 1978ರಂದು ಅತ್ಯಂತ ಸರಳ ರೀತಿಯಲ್ಲಿ ಆಚರಿಸಿಕೊಳ್ತಾರೆ. ಆಗಲೇ ಅವರ ಶರೀರ ಕ್ಷೀಣಿಸಿತ್ತು. ತಮ್ಮ ಜೀವನದ ಸಾಫಲ್ಯತೆಯನ್ನ ಕಂಡಿದ್ದರು. 18/1/1984 ಗುರುವಾರ ಬೆಳಿಗ್ಗೆ ಸುಮಾರು 4:30ಕ್ಕೆ ಬನದ ಹುಣ್ಣಿಮೆಯಂದು ತಮ್ಮ ಭೂಲೋಕದ ಯಾತ್ರೆಯನ್ನ ಮುಗಿಸಿಕೊಂಡು ಸದ್ಗುರು ಸಿದ್ಧಾರೂಢರಲ್ಲಿ ಸೇರ್ಕೊಳ್ತಾರೆ ಶಿವಪುತ್ರ ಸ್ವಾಮಿಗಳು. ಅಂದಿನಿಂದ ಇಂದಿನವರೆಗೆ ಶ್ರೀ ಶಿವಪುತ್ರ ಸ್ವಾಮಿಗಳವರ ಆಶ್ರಮವು ಶಾಂತಾಶ್ರಮ ಎಂದೇ ಪ್ರಸಿದ್ಧಿಯನ್ನ ಪಡೆದಿದೆ. ಸದ್ಗುರು ಸಿದ್ಧಾರೂಢರ ದರ್ಶನವನ್ನ ಪಡೆದು ತಪ್ಪದೇ ಒಮ್ಮೆ ಶಾಂತಾಶ್ರಮಕ್ಕೆ ಭೇಟಿಯನ್ನ ಕೊಡಿ. ಪೂಜ್ಯರನ್ನ ಸಶರೀರವಾಗಿ ನಾವಂತೂ ಕಾಣಲಿಲ್ಲ. ಆದರೆ ಅವರು ಹೇಗಿದ್ದರು ಎಂಬುದಕ್ಕೆ ಇಂದು ಆಶ್ರಮದಲ್ಲಿ ಸ್ಥಾಪಿತವಾದ ಮೇಣದ ಮೂರ್ತಿಯೇ ಸಾಕ್ಷಿ. ಈಗಲೂ ಸಶರೀರವಾಗಿಯೇ ಕುಳಿತಂತೆ ಭಾಸವಾಗುತ್ತದೆ. ಪೂಜ್ಯ ಶ್ರೀಗಳ ಆಶ್ರಮ ಅತ್ಯಂತ ಶಾಂತಮಯವಾಗಿರುವಂತಹದ್ದು. ಧ್ಯಾನ ಪೂಜೆ ಮಾಡಿಕೊಳ್ಳಲು ಅತ್ಯಂತ ಸೂಕ್ತವಾಗಿರುವಂತಹದ್ದು. ಅದೇ ರೀತಿಯಾಗಿ ಆಶ್ರಮವನ್ನು ಇಂದು ನವೀಕರಣ ಮಾಡಿರುವರು. ಈ ಆಶ್ರಮದಲ್ಲಿ ಗುರುವಿನೊಂದಿಗೆ ಜ್ಯೋತಿರ್ಲಿಂಗಗಳನ್ನು ಕೂಡ ಸ್ಥಾಪನೆ ಮಾಡಿ ಭಕ್ತರಿಗೆ ದರ್ಶನವನ್ನ ನೀಡ್ತಾ ಇರುವರು. ಬಂಧುಗಳೇ, ಬನ್ನಿ ಸದ್ಗುರು ಸಿದ್ಧಾರೂಢರ ದರ್ಶನವನ್ನ ಪಡೆದುಕೊಳ್ಳಿ. ನಂತರ ಶಾಂತಾಶ್ರಮಕ್ಕೆ ಭೇಟಿಯನ್ನ ಕೊಟ್ಟು ಪೂಜ್ಯ ಶ್ರೀ ಶಿವಪುತ್ರ ಸ್ವಾಮೀಜಿಯವರ ದರ್ಶನವನ್ನ ಪಡೆದು ನಿಮ್ಮ ಜೀವನವನ್ನ ಪಾವನಗೊಳಿಸಿ.
ಗುರುಗಳ ಕೃಪೆ, ಸಿದ್ಧಾರೂಢ ಸದ್ಗುರುಗಳ ಕೃಪೆ, ಶಿವಪುತ್ರ ಮಹಾಸ್ವಾಮಿಗಳವರ ಕೃಪೆ ತಮ್ಮೆಲ್ಲರ ಮೇಲಿರಲಿ ಅಂತ ಪ್ರಾರ್ಥನೆಯನ್ನ ಮಾಡ್ಕೊಳ್ತೇನೆ. ಬಂಧುಗಳೇ, ಸದಾ ಸಕಾರಾತ್ಮಕವಾಗಿ ಯೋಚನೆಯನ್ನ ಮಾಡಿ. ಶುಭ ದಿನ, ಶುಭವಾಗಲಿ ಬಂಧುಗಳೇ.